ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ರುಚಿಕರವಾದಂಥ ಅವರೆಕಾಯಿ ಪಲ್ಯ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಅರ್ಧ ಕಿಲೋ ಅವರೆಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಒಂದರಲ್ಲಿ ಎರಡು ಭಾಗವಾಗಿ ಮಾಡಿ ಈ ರೀತಿ ನಾನು ಬಿಡಿಸಿ ತೊಗೊಂಡಿದ್ದೀನಿ. ಅವರೆಕಾಯಿಯನ್ನು ಹಾಗೆ ನಾವು ಬಿಡಿಸಿ ಹಾಕಬಾರ್ದು, ಯಾಕೆ ಅಂದರೆ ಒಳಗಡೆ ಹುಳಗಳು ಇರ್ತವೆ. ಹಾಗಾಗಿ ಈ ರೀತಿ ನಾವು ಬಿಡಿಸಿ ಕಟ್ ಮಾಡಿ ತಗೋಬೇಕು. ನೋಡಿ, ಯಾವುದೇ ಹಸಿ ತರಕಾರಿ ಪಲ್ಯ ಮಾಡಬೇಕಾದ್ರೆ ನೀಟಾಗಿ ಚೆಕ್ ಮಾಡಿ ಕಟ್ ಮಾಡಿ ಪಲ್ಯ ಮಾಡಬೇಕು. ಇಲ್ಲ ಅಂದರೆ ಆರೋಗ್ಯಕ್ಕೆ ತುಂಬಾ ಸೈಡ್ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಇವಾಗ ನಾನಿಲ್ಲಿ ಒಂದರಿಂದ ಎರಡು ಸಾರಿ ನೀಟಾಗಿ ತೊಳೆದು ತಗೊಳ್ತೀನಿ. ಅವರೆಕಾಯಿ ತೊಳೆದು ಆದ ನಂತರ ನೀರು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ಮೊದಲಿಗೆ ನಾವು ಉಪ್ಪು ಸ್ವಲ್ಪ ಮಾತ್ರ ಹಾಕಬೇಕು. ಮತ್ತು ಪಲ್ಯ ಮಾಡುವಾಗ ಉಪ್ಪು ಟೇಸ್ಟ್ ನೋಡಿ ಹಾಕಿದರೆ ಸರಿ ಹೋಗುತ್ತೆ. ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿ ಅವರೆಕಾಯಿ ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ಐದರಿಂದ ಆರು ನಿಮಿಷ ಕುದಿಸಿದರೆ ಸಾಕು. ನಂತರ ನಾನಿಲ್ಲಿ ಜಾರ್ ತೊಗೊಂಡಿದ್ದೀನಿ. ಹತ್ತು ಹಸಿಮೆಣಸಿನಕಾಯಿ ಹಾಕಿದ್ದೀನಿ. ಎರಡು ಗೆಡ್ಡೆ ಬೆಳ್ಳುಳ್ಳಿ ಹಾಕಿ ತರಿ ತರಿಯಾಗಿ ಗ್ರೈಂಡ್ ಮಾಡಿ ತೊಗೊಂಡಿದ್ದೀನಿ. ಇಲ್ಲಿ ನಾವು ಅವರೆಕಾಯಿ ಬೇಯೋದಕ್ಕೆ ಬಿಟ್ಟಿತ್ತಲ್ಲ, ಚೆಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಅವರೆಕಾಯಿ ನೀಟಾಗಿ ಬೆಂದು ರೆಡಿಯಾಗಿವೆ. ಇವಾಗ ನಾವು ಪಲ್ಯ ರೆಡಿ ಮಾಡ್ಕೋಬೇಕು. ಗ್ಯಾಸ್ ಆನ್ ಮಾಡಿ ಕಡಾಯಿ ಇಟ್ಟಿದ್ದೀನಿ. ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಹಾಗೆ ಒಂದು ಟೀ ಸ್ಪೂನ್ ಸಾಸಿವೆ ಜೀರಿಗೆ ಕೂಡ ಹಾಕಿ, ಸಾಸಿವೆ ಜೀರಿಗೆ ಚಟಪಟ ಫ್ರೈ ಆದ ನಂತರ ಒಂದು ಈರುಳ್ಳಿ, ಒಂದು ಟಮಾಟೊ ಹಣ್ಣು, ಕರಿಬೇವು, ಕೊತ್ತಂಬರಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಅವರೆಕಾಯಿ ಪಲ್ಯ ಮಾಡುವಾಗ ಸ್ವಲ್ಪನೂ ಕೂಡ ನೀರು ಹಾಕಬಾರ್ದು. ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ಪರ್ಫೆಕ್ಟಾಗಿ ಯಾವ ರೀತಿ ಅವರೆಕಾಯಿ ಪಲ್ಯ ರೆಡಿ ಮಾಡಿದೆ ಅಂತ ಗೊತ್ತಾಗುತ್ತೆ. ಒಗ್ಗರಣೆ ಫ್ರೈ ಮಾಡಿ ಆದ ನಂತರ ಬೇಯಿಸಿ ಇಟ್ಟಿರುವಂಥ ಅವರೆಕಾಯಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ರುಚಿಕರವಾಗಿ ರೆಡಿಯಾಗುತ್ತೆ. ಇವಾಗ ಅವರೆಕಾಯಿ ಸೀಸನ್ ಅಲ್ವಾ, ಹಾಗಾಗಿ ಎಲ್ಲ ಮಾರ್ಕೆಟಲ್ಲೂ ಸಿಗುತ್ತೆ. ಒಗ್ಗರಣೆಯಲ್ಲಿ ಅವರೆಕಾಯಿ ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಎರಡರಿಂದ ಮೂರು ನಿಮಿಷ ಬಿಡಬೇಕು. ಇಲ್ಲಿ ನೋಡಿ, ನಾನು ಮೂರು ನಿಮಿಷ ಆದ ನಂತರ ತೋರಿಸ್ತಾ ಇದ್ದೀನಿ. ಅವರೆಕಾಯಿ ಕೂಡ ಒಗ್ಗರಣೆಯಲ್ಲಿ ಹಾಗೆ ಎಣ್ಣೆಯಲ್ಲಿ ನೀಟಾಗಿ ಮಿಕ್ಸ್ ಆಗಿವೆ. ಇವಾಗ ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ ಗ್ರೈಂಡ್ ಮಾಡಿರುವಂಥ ಖಾರ ಸೇರಿಸ್ಕೋಬೇಕು. ಇಲ್ಲಿ ನೋಡಿ, ನಾನು ಎಷ್ಟು ತರಿ ತರಿಯಾಗಿ ಖಾರ ಗ್ರೈಂಡ್ ಮಾಡಿದ್ದೀನಿ ಅಂತ. ನಂತರ ಒಂದು ಟೀ ಸ್ಪೂನ್ ಅರಿಶಿನ ಪುಡಿ, ಒಂದೂವರೆ ಟೀ ಸ್ಪೂನ್ ಗುರಳ್ ಪುಡಿ, ಒಂದು ಟೀ ಸ್ಪೂನ್ ಧನಿಯಾ ಪೌಡರ್ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿದ್ದೀನಿ. ಇಲ್ಲಿ ನಾನು ಅರ್ಧ ಬಟ್ಟಲು ಹಸಿ ಕೊಬ್ಬರಿ ಈ ರೀತಿಯಾಗಿ ತುರಿದು ಹಾಕಿದ್ದೀನಿ.
ಹಸಿ ಕೊಬ್ಬರಿ ಗ್ರೈಂಡ್ ಮಾಡಿ ಹಾಕಬೇಡಿ, ಯಾಕೆ ಅಂದರೆ ಸ್ವಲ್ಪನೂ ಕೂಡ ನೀರು ಹಾಕಬಾರ್ದು. ಹಾಗಾಗಿ ನಾನಿಲ್ಲಿ ಹಸಿ ಕೊಬ್ಬರಿ ತುರಿದು ನೀಟಾಗಿ ಮಿಕ್ಸ್ ಮಾಡಿ ಮತ್ತೆ ಮೇಲ್ಗಡೆಯಿಂದನೂ ಸ್ವಲ್ಪ ಹಾಕಿ ಪ್ಲೇಟ್ ಮುಚ್ಚಿ ಜಸ್ಟ್ ಒಂದು ನಿಮಿಷ ಮಾತ್ರ ಬಿಡ್ತಾ ಇದ್ದೀನಿ. ಇವಾಗ ನಮಗೆ ಪರ್ಫೆಕ್ಟಾಗಿ ಅವರೆಕಾಯಿ ಪಲ್ಯ ರೆಡಿಯಾಗಿದೆ ನೋಡಿ. ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ ತುಂಬಾ ರುಚಿಕರವಾಗಿರುತ್ತೆ. ಇಲ್ಲಿ ನಾನು ರೊಟ್ಟಿ ಜೊತೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಒಮ್ಮೆ ಈ ರೀತಿ ಅವರೆಕಾಯಿ ಪಲ್ಯ ಮಾಡಿದರೆ ಮತ್ತೆ ಪದೇ ಪದೇ ಇದೇ ರೀತಿ ಮಾಡ್ತಾ ಇರ್ತೀರಿ, ಅಷ್ಟು ರುಚಿಕರವಾಗಿರುತ್ತೆ. ಲಂಚ್ ಬಾಕ್ಸ್ಗಾಗಲಿ ಮಕ್ಕಳಿಗಾಗಲಿ ತುಂಬಾ ಇಷ್ಟ ಆಗುತ್ತೆ ನೋಡಿ. ಇವತ್ತಿನ ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ಅವರೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ.